ಈ ಸೊಪ್ಪು ಗೊತ್ತಾ? ನೊಣ ಓಡಿಸುತ್ತೆ. ನೋಡಿ ಇಲ್ಲಿ ಅನ್ನದ ನೊರೆ ಕಿವಿಗೆ ಹಾಕಿದರೆ ಏನಾಗುತ್ತೆ ಗೊತ್ತಾ? ನೋಡಿ ಫ್ರೆಂಡ್ಸ್, ಈ ಒಂದು ಚೂರ್ಣನ ನೀವು ಎಂದಾದರೂ ತಿಂದಿದ್ದೀರಾ? ನಮಸ್ಕಾರ ಫ್ರೆಂಡ್ಸ್, ನನ್ನ ಚಾನಲಿಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಮೊದಲಾಗಿ ನೋಡ್ತಾ ಇದ್ದರೆ ದಯವಿಟ್ಟು subscribe ಮಾಡಿ, ಪಕ್ಕದಲ್ಲಿದ್ದ ಬೆಲ್ ಐಕಾನನ್ನು ಒತ್ತಿ, ನೆಕ್ಸ್ಟು ಎಲ್ರಿಗೂ ಶೇರ್ ಮಾಡಿ. ನೋಡಿ, ಈ ಸೊಪ್ಪಿನ ಬಗ್ಗೆ ನಾನು ನಿಮಗೆ ಹೇಳಿಕೊಡ್ತಾ ಇದ್ದೀನಿ. ನೋಡಿ, ಇದು ನೊಣ ಓಡಿಸೋ ಸೊಪ್ಪು ಅಂತ ಹೇಳ್ತಾರೆ, ಅಥವಾ ಸೊಳ್ಳೆಯನ್ನು ಕೂಡ ಓಡಿಸ್ತದೆ. ಇದು ಹೇಗೆ ಅಂತ ನಾನು ಹೇಳಿಕೊಡ್ತೇನೆ. ನೋಡಿ, ಈ ಸೊಪ್ಪಿದೆಯಲ್ಲ, ಇದನ್ನು ನಾವು ಅಡಿಗೆ ರೂಮಿನಲ್ಲಿ ಅಥವಾ ಎಲ್ಲಿ ನೊಣ ಜಾಸ್ತಿ ಇರುತ್ತೋ ಅಲ್ಲಿ ತಂದು ಇಟ್ಟರೆ ಸಾಕು, ನೊಣಗಳು ಬಂದು ಇದರ ಮೇಲೇ ಬೀಳುತ್ತೆ, ನಮಗೆ ಯಾವುದೇ ಹಿಂಸೆಯನ್ನು ಕೊಡುವುದಿಲ್ಲ. ಇದರಲ್ಲಿ ಒಂದು ವಿಚಿತ್ರ ಪರಿಮಳ ಇರುವುದರಿಂದ ನೊಣಗಳನ್ನು ಸೆಳೆಯುವ ಶಕ್ತಿ ಇದೆ ಇದರಲ್ಲಿ. ನಾವಿಲ್ಲಿ ಈ ಕಡೆ ನೊಣಗಳ ಸೊಪ್ಪು ಅಂತ ಹೇಳ್ತೀವಿ. ನಮ್ಮ ಈ ಕೊಡಗಿನಲ್ಲಿ ಸ್ವಲ್ಪ ಜಾಸ್ತಿಯೇ ಇದೆ ಇದು. ನೋಡಿ ಫ್ರೆಂಡ್ಸ್, ಸೊಳ್ಳೆಗಳ ಕಾಟ ಜಾಸ್ತಿ ಇದ್ದರೆ ಇದರ ಹೊಗೆಯನ್ನು ಕೂಡ ಮನೆ ಫುಲ್ ಹಾಕಿದರೆ ಒಂಥರ ಸ್ಮೆಲ್ಲಿಗೆ ಈ ಸೊಳ್ಳೆಗಳು, ನೊಣಗಳು, ಇನ್ನು ಯಾವುದಾದ್ರೂ ಕ್ರಿಮಿಕೀಟಗಳು ಯಾವುದೇ ಇದ್ದರೂ ಕೂಡ ಮನೆಗೆ ಬರೋದಿಲ್ಲ, ಸೊಳ್ಳೆನೂ ಕಚ್ಚಲ್ಲ. ಯಾವುದೇ ರೋಗ ರುಜಿನಗಳಿದ್ದರೂ ಕೂಡ ಇದರ ಸ್ಮೆಲ್ಲಿಂದ ದೂರ ಆಗ್ತದೆ. ನೋಡಿ ಫ್ರೆಂಡ್ಸ್, ಈ ಗುಡ್ ನೈಟ್, ಆಲ್ ಔಟ್ ಎಲ್ಲ ಸೊಳ್ಳೆನ ಓಡಿಸುತ್ತೆ ನಿಜ, ಆದರೆ ಅದರಲ್ಲಿ ಕೆಮಿಕಲ್ ಇರ್ತದೆ. ಆ ಕೆಮಿಕಲ್ ನಮ್ಮ ಶ್ವಾಸಕೋಶಕ್ಕೆ ಹೋದರೆ ನಮಗೂ ಅದು ನಿಧಾನಕ್ಕೆ ಎಫೆಕ್ಟ್ ಬರ್ತದೆ. ಅದಕ್ಕೆ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ಈ ಥರದ ಗಿಡಗಳನ್ನು ಎಲ್ಲಾದರೂ ನೀವು ರಸ್ತೆ ಬದಿಯಲ್ಲಿ ಎಲ್ಲಾದರೂ ನೋಡಿದರೆ ತಂದು ಇಟ್ಕೊಳ್ಳಿ. ಇದರ ಎಲೆನ ಒಣಗಿಸಿಟ್ಟರೂ ಕೂಡ ನಮಗೆ ಅದರ ಹೊಗೆನ ಮನೆಯ ಒಂದು ಯಾವುದಾದ್ರೂ ಮೂಲೆಯಲ್ಲಿ ಹಾಕಿದರೆ ಮನೆ ಫುಲ್ಲು ಪಸರಿಸುತ್ತೆ, ಸೊಳ್ಳೆ ಎಲ್ಲ ಓಡುತ್ತೆ. ನೋಡಿ ಫ್ರೆಂಡ್ಸ್, ಅಡುಗೆ ಮನೆಯಲ್ಲಿ ಅತಿಯಾಗಿ ನೊಣಗಳು ಇರ್ತವೆ. ನೆಕ್ಸ್ಟು ಹೋಟೆಲ್ಗಳಲ್ಲಿ ಎಲ್ಲ ಅಲ್ಲಲ್ಲಿ ನೊಣಗಳು ಕೂತಿರ್ತವೆ. ನೆಕ್ಸ್ಟ್ ಬೇ ಬೇಕರಿಯಲ್ಲಿ ಕೂಡ ಇರ್ತದೆ. ಈ ಸೊಪ್ಪನ್ನು ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಸೈಡಿಗೆ ಇಟ್ಟರೆ ಈ ನೊಣಗಳ ಕಾಟ ಬರೋದಿಲ್ಲ. ನೊಣಗಳು ಹೋಗಿ ಇದರ ಮೇಲೆ ಕೂತ್ಕೊಳ್ತವೆ ಹೊರತು ತಿಂಡಿ ತಿನಿಸುಗಳ ಮೇಲೆ ಕೂರಲ್ಲ. ಇದರ ಪರಿಮಳ ಒಂಥರ ವಿಚಿತ್ರವಾಗಿದೆ. ಕೊಡಗಿನಲ್ಲಿ ಇದು ಸಾಮಾನ್ಯ ಗದ್ದೆಯಲ್ಲೆಲ್ಲ ಕಂಡು ಬರ್ತದೆ. ನೋಡಿ ಫ್ರೆಂಡ್ಸ್, ಅನ್ನದ ನೊರೆನ ಕಿವಿ ಚುಚ್ಚಿದ, ಹೊಸದಾಗಿ ಕಿವಿ ಚುಚ್ಚಿದರೆ ಅದಕ್ಕೆ ನಾವು ಆ ಕಿವಿಯ ಭಾಗಕ್ಕೆ ಇದು ಹಚ್ಚಿದರೆ ಗಾಯ ಬೇಗ ವಾಸಿಯಾಗುತ್ತೆ, ನೋವು ನಿವಾರಣೆ ಆಗುತ್ತೆ. ನೋಡಿ ಫ್ರೆಂಡ್ಸ್, ಈ ಚೂರ್ಣ ನೀವು ಎಂದಾದರೂ ತಿಂದಿದ್ದೀರಾ? ನೋಡಿ, ಇದು ಈ ಗಿಡದಲ್ಲಿ ಆಗುತ್ತೆ. ಇದೊಂದು ಹಣ್ಣು, ಒಂಥರ ಕಹಿ ಚುಂಡೆ ಅಂತ ಹೇಳ್ಬೋದು. ಚುಂಡೆಯಲ್ಲಿ ಒಂದು ಸಣ್ಣದಾದ ಚುಂಡೆ. ಇದನ್ನು ನಾನು ಇದರಿಂದ ಗಿಡದಿಂದ ಕೊಯ್ತಾ ಇದ್ದೀನಿ. ನೋಡಿ, ತುಂಬ ಔಷಧಿಗೆ ಗುಣವುಳ್ಳ ಇದು ಚುಂಡೆ. ಇದು ನಾನು ಸಿಹಿ ಚುಂಡೆಗಳನ್ನು ಎರಡನ್ನು ಪರಿಚಯ ಮಾಡಿದ್ದೆ ನನ್ನ ಹಳೆಯ ವಿಡಿಯೋದಲ್ಲಿ, ಇದರ ಬಗ್ಗೆ ಪರಿಚಯ ಮಾಡಿಲ್ಲ. ಇದು ಕಹಿ ಚುಂಡೆ, ಚುಂಡೆಯಲ್ಲಿ ಅತ್ಯಂತ ಸಣ್ಣವಾದ ಚುಂಡೆ, ಬಹಳ ಕವಿ ಕಹಿಯಾಗಿದೆ ಇದು.
ನೋಡಿ, ಇದರ ಎಲೆ ಕೂಡ ಚರ್ಮ ರೋಗಕ್ಕೆ ಉತ್ತಮ ಔಷಧಿ ಅಂತ ಹೇಳ್ತಾರೆ. ಇದರ ಕಷಾಯ ಮಾಡಿ ಕುಡಿದ್ರೆ ಚರ್ಮ ರೋಗ ಏನಾದಿದ್ದರೆ ನಿವಾರಣೆ ಆಗ್ತದೆ ಅಂತ ಹೇಳ್ತಾರೆ. ಇದರ ಬಗ್ಗೆ ಸುಮಾರು ಜನ ವಿಡಿಯೋ ಮಾಡಿ ಹಾಕಿದ್ದಾರೆ, ಆದರೆ ಈ ಚೂಂಡೆ ಬಗ್ಗೆ ಯಾರು ಹೇಳಲಿಲ್ಲ. ನೋಡಿ, ಇದರಲ್ಲಿ ಹಣ್ಣಾದ ಕಹಿ ಚೂಂಡೆ ಇದೆ. ಇದು ಹಣ್ಣಾದರೂ ಕೂಡ ಕಹಿ, ಹಣ್ಣಾಗದಿದ್ದರೂ ಕೂಡ ಕಹಿಯೇ ಆಗಿರುತ್ತೆ. ನೋಡಿ, ನನಗೆ ಬೇಕಾದಷ್ಟು ನಾನು ಚೂಂಡೆನ ಕುಯ್ಕೊಳ್ತಾ ಇದ್ದೀನಿ. ನೋಡಿ, ಇದು ಏಕೆ ಉಪಯೋಗವಾಗಿದೆ ಅಂದರೆ ಹೊಟ್ಟೆಯಲ್ಲಿ ಹುಳು ಇದ್ದರೆ ಅದು ಕೂಡ ಕಮ್ಮಿ ಆಗುತ್ತೆ. ನೆಕ್ಸ್ಟು ಹಲ್ಲು ನೋವು ಇದ್ದರೆ ಈ ಚೂಂಡೆ ಹಣ್ಣು ಉಂಟಲ್ಲ, ಇದನ್ನು ಹಾಗೇನೆ ಜಗ್ದು ಬಾಯಲ್ಲಿ ಇಟ್ಕೊಂಡ್ರೆ ಹುಳುಕು ಹಲ್ಲು ಕೂಡ ನಿವಾರಣೆ ಆಗುತ್ತೆ. ಹುಳ ಉತ್ಪತ್ತಿಯಾಗುವ ಅಂಶ ಇದ್ದರೆ ಅದು ಕೂಡ ಕಮ್ಮಿ ಆಗುತ್ತೆ. ಚರ್ಮ ರೋಗಕ್ಕೆ ಕೂಡ ಒಳ್ಳೆಯದು. ಇನ್ನು ಎಲ್ಲಾದರೂ ಜ್ವರ ಶೀತ ಎಲ್ಲ ಬಂದು ಅನ್ನ ಸೇರದಿದ್ದರೆ ಇದರ ಚೂಂಡೆಯ ಚೂರ್ಣವನ್ನು ಮಾಡಿ ತಿಂದರೆ ಅನ್ನ ಸೇರುತ್ತೆ. ನೋಡಿ, ನಾನು ನನಗೆ ಬೇಕಾಗುವಷ್ಟು ಚೂಂಡೆಯನ್ನು ಕುಯ್ಕೊಂಡಿದ್ದೀನಿ. ಒಂದು ಹನ್ನೆರಡು ಹದಿಮೂರು ಚೂಂಡೆಗಳಿದ್ದಾವೆ. ಒಂದು ಕಪ್ಪಿಗೆ ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ನಾನು ಎರಡು ಹಸಿ ಬೆಳ್ಳುಳ್ಳಿ, ನೆಕ್ಸ್ಟ್ ಉಪ್ಪು, ಗಾಂಧಾರಿ ಮೆಣಸು, ಹುಣಸೆ ಹುಳಿ ಸ್ವಲ್ಪ ಜಾಸ್ತಿನೇ ತಗೊಳ್ಬೇಕು. ಈ ಚೂಂಡೆ ಇಷ್ಟು ರೆಡಿ ಮಾಡಿ ಆಗಿದೆ. ನೋಡಿ ಫ್ರೆಂಡ್ಸ್, ಇದನ್ನು ನಾನು ಒಂದು ಸಣ್ಣ ಕುಂಟಣಿಯಲ್ಲಿ ಹಾಕ್ತಾಯಿದ್ದೀನಿ. ಇವೆಲ್ಲವನ್ನು ಒಟ್ಟಿಗೆ ಹಾಕಿ ಚೆನ್ನಾಗಿ ಜಜ್ಜಿಕೊಳ್ಬೇಕು. ನಾವು ಇದನ್ನು ಮಿಕ್ಸಿಯಲ್ಲಿ ಮಾಡಿ ಮಾಡಬಾರ್ದು, ಮಾಡಿದರೆ ಅದು ಅದರ ರುಚಿ ಚೆನ್ನಾಗಿರಲ್ಲ. ಈ ಕಲ್ಲಲ್ಲೇ ಕುಟ್ಟಿ ಈ ಥರ ಚೂರ್ಣ ಮಾಡಬೇಕು. ಸ್ವಲ್ಪ ಹುಣಸೆ ಹುಳಿ ಜಾಸ್ತಿನೇ ಹಾಕಬೇಕು. ಈ ಜ್ವರ ಬಂದಾಗ ಬಾಯಿಗೆ ರುಚಿ ಬರೋದಿಲ್ಲಲ್ಲ, ಆ ಟೈಮಲ್ಲಿ ಈ ಚೂರ್ಣನ ಸೇರಿಸಿ ಅನ್ನದ ಜೊತೆ ಸೇರಿಸಿ ತಿಂದರೆ ನಮ್ಮ ನಾಲಿಗೆಗೆ ರುಚಿ ಚೆನ್ನಾಗಿ ಸಿಗುತ್ತೆ, ಜ್ವರನೂ ವಾಸಿಯಾಗುತ್ತೆ, ಶಕ್ತಿ ಕೂಡ ಬರುತ್ತೆ. ನೆಕ್ಸ್ಟ್ ಈ ಬೆಳ್ಳುಳ್ಳಿಯಲ್ಲಿ ರೋಗ ನಿರೋಧಕ ಶಕ್ತಿ ಕೂಡ ಜಾಸ್ತಿ ಇದೆ. ಹೊಟ್ಟೆಯಲ್ಲಿ ಹುಳುವಿನ ಸಮಸ್ಯೆ ಇದ್ದರೂ ಕೂಡ ನಿವಾರಣೆ ಆಗ್ತದೆ. ಹುಣಸೆ ಹುಳಿ ಕೂಡ ನಮಗೆ ಒಂದು ಒಳ್ಳೆಯ ಫೈಬರ್ ಅಂಶವನ್ನು ಕೊಡ್ತದೆ. ನೋಡಿ, ನಾನು ಈ ಥರ ಚೆನ್ನಾಗಿ ಜಜ್ತಾ ಇದ್ದೀನಿ. ಚೆನ್ನಾಗಿ ಜಜ್ಜಿ ಜಜ್ಜಿ ತುಂಬ ಇದು ಮಾಡಬಾರ್ದು, ಪೇಸ್ಟ್ ಮಾಡಬಾರ್ದು, ನಾರ್ಮಲಾಗಿ ಜಜ್ಜಬೇಕು. ಈ ಥರ ಜಜ್ಜಿ ಜಜ್ಜಿ ರೆಡಿ ಮಾಡಿಟ್ಟಿದ್ದೀನಿ ನೋಡಿ. ನೋಡಿ ಫ್ರೆಂಡ್ಸ್, ಇದರಲ್ಲಿ ಎಲ್ಲ ಚೆನ್ನಾಗಿ ಜಜ್ಜಿ ರೆಡಿ ಮಾಡ್ಕೊಳ್ಬೇಕು. ಈ ಥರ ಮಿಕ್ಸ್ ಮಾಡಿ ಮಾಡಿ ಜಜ್ಜಬೇಕು. ಹುಣಸೆ ಹುಳಿನ ಲಾಸ್ಟಿಗೆ ಸೇರಿಸಿದರೂ ಪರವಾಗಿಲ್ಲ, ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು.
ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ಮಾಡಿ ಚೆನ್ನಾಗಿ ಕುಟ್ಟಿ ಈ ಥರ ಉಂಡೆ ಮಾಡ್ಕೊಳ್ಬೇಕು. ನೋಡಿ ಫ್ರೆಂಡ್ಸ್, ಈ ಥರ ಉಂಡೆ ಮಾಡಿ ಇಟ್ಕೊಳ್ಬೇಕು. ಈ ಒಂದು ಸರ್ತಿ ಈ ಥರ ಉಂಡೆ ಮಾಡಿಟ್ಟರೆ ಸಾಕು, ಮೂರು ಹೊತ್ತಿಗೂ ಸಾಕಾಗುತ್ತೆ. ಸಣ್ಣ ಸಣ್ಣ ಪೀಸ್ ಮಾಡಿ ಸ್ವಲ್ಪ ಸ್ವಲ್ಪನೇ ತಿಂದರೆ ಸಾಕು, ಒಮ್ಮೆಗೆ ತಿನ್ನಬೇಡಿ. ಇದೊಂಥರ ಔಷಧೀಯ ಗುಣ ಇದೆ, ಟೇಸ್ಟಿ ಕೂಡ ಇದೆ. ಎಂಥವರು ಕೂಡ ಊಟ ಮಾಡ್ಬೋದು ಇದರಲ್ಲಿ, ಎಂಥ ಕಾಯಿಲೆಯವರಿಗೂ ಕೂಡ ಇದು ಉತ್ತಮ ಔಷಧಿ. ಅಲ್ಲ ಫ್ರೆಂಡ್ಸ್, ಈ ಸೊಪ್ಪಿನ ಬಗ್ಗೆ ನಿಮಗೆ ಗೊತ್ತಾಯಿತು, ಅನ್ನದ ನೊರೆಯ ಬಗ್ಗೆ ಕೂಡ ನಿಮಗೆ ಗೊತ್ತಾಯಿತು. ನೆಕ್ಸ್ಟ್ ಈ ಚೂಂಡೆಯ ಚೂರ್ಣದ ಬಗ್ಗೆಯೂ ಗೊತ್ತಾಯಿತು. ಓಕೆ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.